ಹಾಯ್, ಗುಡ್ ಮಾರ್ನಿಂಗ್ ಮಾತೆರೆಗ್ಲ. Karavali kitchen and vlog YouTube ಚಾನಲ್ಗೆ ಮಾತೆರ್ಲ ಸ್ವಾಗತ. ಕಾಂಡೆ ಆತಂಡ ಯಾಲ್ನ ಹಸ್ಬೆಂಡ್ಲ ಲಕ್ಕದ ಕಾಂಡೆ ದಾಲ ಪ್ರಿಪ್ರೇಷನ್ ಆವಡತೆ ತಿಂಡಿಗ ನುಪ್ಪುಗ ಅಂದ್ ಅಂಚ ಬಾಲೆ ಜೈದೆ. ಯಾನ್ ಮುಲ್ಪ ಗಂಜಿಗೆ ಸೂಪು ತಗೊಂದುಲ್ಲೆ. ಆಲ್ರೆಡಿ ಎನ್ನ ಹಸ್ಬೆಂಡ್ ಬೆಂದಿರ್ ದೀತೇರು. ಐಕೆ ಯಾನಿತ್ತೆ ಕನಕ್ ದೀದು ಸೂಪು ತಗೊಂದುಲ್ಲೆ. ಕಾಂಡೆ ಲಕ್ಕದ ಎನ್ನ ಫುಲ್ಲು ಕ್ಲೀನ್ ಆಂಡ್. ಪಂಡ ಇನಿ ಬೇಗನೆ ಕಾಂಡೆ ಲಕ್ಕದ ಒರೆಸಿಯೆ, ಕ್ಲೀನ್ ಪೂರ ಮಲ್ತೆ. ಅಂಚದ ಇಲ್ಲು ಪೂರ ನೀಟ್ ತೋಜುಂಡು. ಬಾಲೆ ಲಕ್ಕದ ಬಾಲೆಗ್ ಬ್ರಷ್ ಕೊರಿಯೆ, ಮಲ್ಪುಲ ಮಲ್ಪುಲ ಅಂದ್. ಬಟ್ ಆಯೆ ಕೇನೊಂದಿಜ್ಜಿ, ಅಂಚಿ ಇಂಚಿ ಅಂಚಿ ಇಂಚಿ ಮಲ್ತೊಂದುಲ್ಲೆ. ಪಂಡ ಇಂಚ ಲೇಟ್ ಮಲ್ತೆಂಡ ಎಂಕ್ ಸ್ಕೂಲುಗ್ ಐನ್ ಪಿದಡ್ಪೆರ್ಲ ಲೇಟ್ ಆಪುಂಡು. ಅಂಚಾದ್ ಬೇಗ ಬೇಗ ಬ್ರಷ್ ಮಲ್ಪುಂಡು ಪನೊಂದುಲ್ಲೆ. ಕಾಂಡೆ ಲಕ್ಕದ ಒಚ್ಚರೆ ಕಾರಣ ದಾದ ಪಂಡ, ನಾಯಿ ಉರ್ಚಿದಿತ್ತನ್ ಜಾಲ್ಡ್. ಎಂಕ್ ಐನ್ ತೂದು ಎಂಕ್ ದಾದ ಮಲ್ಪುಗಂದ ಇಜ್ಜಿ. ನಾಯಿ ಫಸ್ಟ್ ಟೈಮ್ ಎಂಕ್ಲ ಜಾಲ್ಡ್ ಉರ್ಚಿನಿ. ಅವು ಅಂಚ ಉರ್ಚುಜಿ, ಆಂಡಲ ಉರ್ಚಿನ ದಾತ ಮಲ್ಪುಲಕ್ಕಲ ಇಜ್ಜಿ. ಅಂಚಾದ್ ನೀರು ಪಾಡ್ದು ಅವು ಇತ್ತ ಉಂದು ಪೂರ ಇಲ್ಲದ ಉಲಾಯಿ ಪೋದಿಪ್ಪುಂಡು ಅತೆ. ಅಂಚಾದ್ ಯಾನ್ ಫಸ್ಟ್ ಯಾನ್ ಇಲ್ಲ್ ಕ್ಲೀನ್ ಮಲ್ತೆ. ಐದು ಬೊಕ್ಕ ಹಸ್ಬೆಂಡ್ ದೀಪ ದೀದಾಯಿ ಬೊಕ್ಕ ಆರೆಗ್ ಒಂಚೂರು ದೊಂಡೆ ಬೇನೆ ಒಂತೆ ತರೆ ಬೇನೆ ಒಂದಿತ್ತು. ಅಂಚಾದ್ ಒಂಚೂರು ಕಸಾಯ ದೀದ್ ಕೊರಿಯೆ. ಪೂರ ಪತೊಂಬತ್ತೆರ್, ಮಜ್ಜಿಗೆ ಸೋಪು ಒಂಜಿ ಇಜ್ಜಾಂಡ್. ಬೊಕ್ಕ ಪೂರ ಯಾನ್ ಐತ ಐಟಮ್ ಪಾಡ್ದೆ ಅರೆಗ್ ಕಸಾಯ ಮಲ್ತ್ ಕೊರಿಯೆ. ಐದ್ ಬೊಕ್ಕ ಯಾನ್ ಚಾ ದೀದ್ ಬಾಲೆನ್ ಶಾಲೆಗ್ ಪಿದಡ್ಪಾದ್ ಬಾಲೆನ್ ಬುಡ್ದು ಬತ್ತೆ. ಮತ್ತೆ ಬತ್ತಿನ ಹತ್ರ ದಕ್ಷಿಣ ಕನ್ನಡ ಪೂರ ರಜೆ ಕೊಡ್ತೀರಿಗೆ ಜೋಕ್ಲೆಗ್. ಅಕ್ಕ ಪಂಡಲು, ಎನ್ನ ಜೋಕುಲು ಪೋತಿಜ, ರಜೆ ಕೊಡ್ತೀರು ಬಂಡೇರು ಪಂಡಲ್. ಬಟ್ ಮೂಲು ರಜೆ ಇಜ್ಜಿ. ಮೂಲು ಬೊಲಿ ಮೂಲು ದಾಲ ಆತ್ ಬರ್ಸಲ ಇಜ್ಜಿ. ಬೊಕ್ಕ ದಾದ ಪಂಡ, ಹಸ್ಬೆಂಡಿಗೆ ಹುಷಾರಿಜ್ಜಿ. ಪಂಡ ಒಂತೆ ತರೆ ಬೇನೆ, ಜ್ವರ ಬರೊಂದಿತ್ತುಂಡು ಗಾಂಡ. ಅಂಚ ಕಸಾಯ ಪೂರ ಮಲ್ತ್ ಕೊರ್ತೆ. ಯಾನ್ ತೀರ್ಜಿಂಡ ಸ್ಕೂಲ್ ಟ್ರಿಪ್ ಆದ್ ಬಲೆ ಬಂತೆ. ಜಾರು ಇಲ್ಲಡ್ ಕುಲ್ಲರೆ ಕೇನುಜೆರ್ ಏತಾಂಡಲ. ಏತೇ ಒಂಜಿ ತೀರಂದೆ ಕುಲ್ಲಾಡ್, ಆರ್ ಇಲ್ಲಲ್ ಕುಲ್ಲರೆ ಅಂತೂ ಕೇನುಜೆರ್. ಅಂಚ ಬೊಕ್ಕ ಕಾಂಡೆ ಪೂರ ಬೇಲೆ ಆಂಡ್. ನುಪ್ಪುಗು ಸೂಪ್ ಪತ್ತಾದಾತಂಡ್. ಬೊಕ್ಕ ಕ್ಲೀನ್ ಪೂರ ಆತಂಡ್, ಉಲಾಯಿ ಒರೆಸೋದು ಪೂರ ಆತಂಡ್. ನಾನೊಂಜಿ ರಡ್ಡ್ ಬಾಜನ ದೆಕ್ಕೆರೆ ಉಂಡು ಆತೆ. ಬೊಕ್ಕ ದಾಲ ಇಜ್ಜಿ. ಬೊಕ್ಕ ಒಂಚೂರು ಬೊಲಿಕಿರಿಕಾಯಿ ಒಂಚೂರು ಕುಂಟಾರ್ದೋಡು. ಸುಮಾರು ಕುಂಟುಂಡು ಮೂರ ಅಂದಿಂಚ ಕುಂಟು ಅರ್ಧದಿಜಾನು ಬೊಲಿಕಿರಿಕಾಯಿಂಡ ಮಾತ್ರ. ಓಕೆ, ಒಂದು ಕೋಡೆ ನಿಕ್ಲೆಗ್ ಬಾಲೆದ ಫೋಟೋ ದೆತ್ತಿತ್ತಂಡ. ಯಾನ್ ನಿಜವಾದ ಆ ಫೋಟೋ ಓಲ್ ದೀತ ಎಂಕೆ ನೆನಪಿಜ್ಜಿ ಬಾಲೆದ. ನಾನು ತೂವೊಡು ಬೆಡ್ದ ಅಡಿಟ್ ಪಾ ತುಕ್ಕ. ಹಾಂ, ಬೆಡ್ದ ಅಡಿಟೆ ಉಂಡು. ಕೋಡೆ ಗಹನೆ ಯಾನ್ ಫೋಟೋ ದೆತ್ತಿತ್ತೆ. ಯಾನ್ ನಿಕ್ಲೆ ಶೇರ್ ಮಲ್ದಿಜ್ಜಿ, ಇನಿ ಶೇರ್ ಮಲ್ಪೆ ಅಂದ್. ಅಂಚ ಮಸ್ತ್ ಲಾಯ್ಕ್ ಬೈದನ್ ಫೋಟೋ ಆಯ್ನ. ಪಿದಾಯಿ ಪೋಯಿ, ಪಿದಾಯಿ ಒಂಚೂರು ಬ್ರೈಟ್ ತೋಜುಂಡು.
ಹಾಂ, ಫೋಟೋ ನಿತ್ಯ ಸ್ಟುಡಿಯೋದಾರ್ನ ಬೆಳ್ಮಂದ ಮೇರ್ನ ಎಂಕಲ್ನ ಫೋಟೋಗ್ರಫಿಲ ಆರೇ ಮಲ್ದಿನಿ. ಯಾನಿಕ್ಲೆ ಶೇರ್ ಮಲ್ದೆ ಎಂಕಲ್ನ ಫೋಟೋಸ್ ಪೂರ ಆರೇ ದೀದಿನಿ. ಮಸ್ತ್ ಲಾಯ್ಕ್ ಗೆಪ್ಪುವೆರ್, ಶೂಟ್ ಮಲ್ಪುವೆರ್ ಆರ್. ಆರ್ನ ಸ್ಟಾಫ್ ಇತ್ತೀನಿ. ತುಲೆ ಏತ್ ಪೊರ್ಲು ಬೈದನ್ ಗಹನ್ನ ಫೋಟೋ. ಸೇಮ್ ಬೊಪ್ಪಲಕಾನೆ ಬೈದೆ ಆಯನ. ತುಲೆ ಏತ್ ಪೊರ್ಲು ಬೈದೆ ಗಹನ. ಮಸ್ತ್ ಲಾಯ್ಕ್ ಕ್ಯೂಟ್ ಬೈದೆ. ಎಂಕ್ ಅವೊಂದು ಐಡಿಗ್ ಬೋಡು, ಬಟ್ ಎಂಕ್ ಇನಿ ಕೊರಿಯರ ನೆನಪೇ ಇಜ್ಜಿ ಎಂಕ್ ಫೋಟೋಸ್. ಬೊಕ್ಕ ಯಾನ್ ಪಂಡೆ ಸಾದಿರ್ ಪೋನಾಗ ನಿಕ್ ಅವು ಪಂಡ 100 ರುಪೀಸ್ ಕೊರ್ರೆಂಡು. ಎಂಕ್ ಬೇರೆಡ ಪನಿಯರ ನೆನಪೇ ಇಜ್ಜಿ. ಅಂಚ ಎಲ್ಲ ಐಡಿಲ ಬೊಕ್ಕ ಫೋಟೋಲ ಬೊಕ್ಕ 100 ರುಪೀಸ್ಲ ಕೊರ್ಪೆ ಪಂಡೆ ಯಾನ್ ಪನ್ ಮ್ಯಾಮಡ ಅಂತ. ಅಂಚ ಅದು ಆವು ಪಂಡೆ. ಓಕೆ, ನನ್ನ ದಾದ ಪೂರ ಮಲ್ಪನೆ ಎಂಕ್ ಗೊತ್ತುಜ್ಜಿ. ಏನೆತ್ತಲ್ಲ ಯಾನ್ ಶೇರ್ ಮಲ್ಪು ಇಜ್ಜಿನ ಬಯ್ಯರ್ದ ವ್ಲಾಗ್ ಯಾನ್ ಕಂಟಿನ್ಯೂ ಮಲ್ಪೆ. 10 ಗಂಟೆಗೆ ಜೋರು ಕತ್ತಲೆ ಪಾಡ್ದನ. ಎಂಕ್ ಪೋಡಿಗೆಡೆ ಯಾನ್ ಬಾಕಿಲ್ ಪಾಡ್ದು ಉಲಾಯಿ ಕುಲ್ದೆ. ಉಲಾಯಿ ಕುಲ್ದು ಟಿವಿ ತೂವೊಂದುಲ್ಲೆ. ಟಿವಿ ತೂಯರ್ಲ ಪೋಡಿಗೆ ಆಪುಂಡು. ದಾಯೆ ಪಂಡ ಏಪ ಸಡನ್ಲಿ ತಿಟಿಲ್ ಬರ್ಪುಂಡು ಪಂಡ್ರೆ ಆಪುಜಿ. ಹಾಯ್ ಅಬ್ಬಿ. ಟಿವಿ. ಹಾ, ಎಂಚಿನೊಂದು ಸುಖನಾ? Thank you. ನೆಂಚಿನ ಕೂಡ ನೆಂಚಿನ ಹೆಂಗ್ ಹಬ್ಬಿ? ಏರಿಗೆ ಹಾ ಏರ್ ಕೊರ್ನಿ? ಹಾ, ನಾನೇ ಏರ್ ಬೇಕ್ರಿದ ದಾನೆ? ಮೀನುಂಡು. ಹಾ ಹಾ, ಏನು ಅನ್ಕೊಂಡು ಏ ಬೊಣ್ಲೇಜಿ ಬೊಕ್ಕ ಪತ್ತಲೆ ಬುರ್ಚಿ ಬೊಕ್ಕ ಪತ್ತಲೆ ಬೊಕ್ಕ ಒಂಜಿ 3 ಗಂಟೆನಾ ಇಂಚಿ ಬರ್ಪ. ಇಂಚಿ ಬರ್ನಾಗ ಅಪ್ಪಡ ಬದಾರ್ ಬರೈತೆ. ಸೊ ಅಬ್ಬಿ ಬಿರಿಯಾನಿ ಏರ ಕೊರ್ನಿಗೆ ಅಪ್ಪ ಏರ್ ಕೊರ್ನಿ ಬೇಕ್ರಿದಾಗೆ. ಎಂಚಿನ ಫಂಕ್ಷನ್? ರಡ್ಡುಲ ರಡ್ಡುಲ ಪುಳಿ ಮುಂಚಿಲ ಬಿರಿಯಾನಿ. ಬಿರಿಯಾನಿ ದಾದನ ಗೊತ್ತುಜಿಗೆ ಬೇಕರಿದಾರ ಕೊರ್ನಿಗೆ. ಉದಯ ಬೇಕರಿದಾರ, ಬೇಕರಿದಾರ ಕೊರ್ನಿಗೆ ಅಂದ್ ಪುಳಿ ಮುಂಚಿ ಕಾಸು ಕೊಡ್ಪತ್ತಾತಿನಾರು ಹಂಚ. ಬಿರಿಯಾನಿ ಒಂಜಿ ಇಗ್ಗುಲುಂಡು ಮತ್ತು ಗ್ರೇವಿ, ಒಂದು ಪುಳಿ ಮುಂಚಿ. ಅಂಚ ಇನಿ ಮಧ್ಯಾಹ್ನ ಭರ್ಜರಿ ಭೋಜನ. ಒಣಸ್ ಮಲ್ಪುಗ ಬಿರಿಯಾನಿ ಕನ್ಪುನ ನೆಟ್ ನೀರು ಕುಸಿತದಾದನ ಮೀನು ಬುಡ್ದು ಬರ್ತೀರಿ. ಅರೆ ನೆನಪಾಯ್ಜಿಗೆ ಮೀನ್ ಗಾನೆ ಇಂಜ ಬಂಗುಡೆಗೆ ತಿತ್ತಾರ, ಬಂಗುಡೆಗೆ ತಿತ್ತೆರಿಗೆ ಹಂಚದು. ಮೂಲು ಬಿರಿಯಾನಿ ಹೊಡನಿಗ.
ಆಯ್ತು, ಮೂಲು ಪುಳಿ ಮುಂಚಿ, ಪುಳಿ ಮುಂಚಿ ಅಲ್ವಾ? ನೀರು ತಿನ್ಲೆ, ಎಂಕ ಚೂರು ಪಾಡ್ಲಿ. ಅಭಿ, ಇದು ಗೆತ್ತೊಲ್ಲೆ ಪೀಸ್ ಪೊಡಿ ನೇ ಪುಳಿ ಮುಂಚಿ ನೆಕ್ ಕೊರಡಲ್ಲ. ಇನ್ನೊಂದು ದುರ್ಗಡ್ದ ಪುಳಿ ಮುಂಚಿ. ಪುಳಿ ಮುಂಚಿ ಲಾಯ್ಕ್ ಆಗ್ತದೆ. ಪುಳಿ ಮುಂಚಿ ನೆಕ್ ಪಾಡ್ಯಾನ. ಯಾವ ಏರಿಯಾ ಬಿರಿಯಾನಿ? ಅದಾಯ್ತು, ಲೆಗ್ ಪೀಸ್. ತೆತ್ತಿ ಬೇಡ. ಇನ್ನು ಎಂಕುಲು ವಾದೇವರ ಮೋನೆ ತುದ್ಲಾಗ ದಾದನ ಬಸ್ ಅದು ನಿಜವಾದ ಖುಷಿ ಆಪುಂಡು ಬಿರಿಯಾನಿ ತಿಂದಾಗ. ಹಾಂ, ನಂಗೆ ಇಷ್ಟ ನಾನ್ ವೆಜ್. ಅಚಾನಕ್ ಅದು ಬಂದಾಗ ಕನಪಿರಂದು ಗೊತ್ತಾನಾಗ ಅದು ಖುಷಿ ಆಪುಜಿ, ಬಟ್ ಅಚಾನಕ್ ಅದು ತಿಕ್ಕನಾಗ ಒಂಥರ ಖುಷಿ ಆಪುಂಡು. ಉದಯ ಬೇಕರಿದ ಆ್ಯನಿವರ್ಸರಿಗೆ ಅಂಚಾದ್ ಎನ್ನ ಹಸ್ಬೆಂಡ್ ಅಡೆಗೆ ಬಾಡಿಗೆ ಎತ್ತನಿಗೆ ಅಂಚಾದ್ ಆರ್ ಕೊರ್ನಿ. Thank you so much ಇರೆಗ್ ಬಿರಿಯಾನಿ ಕೊರ್ನಿಕ್. ಎನ್ನ ಹಸ್ಬೆಂಡ್ ಮೀನು ಪತ್ತಂಬರ್ರೆ ಪೋಯೆರ್. ಹೀಗೆ ಹೋಗಿ ಹಾಗೆ ಬಂದ್ರಾ? ಅಲ್ಲಿಂಟಾ? ಇಂಚಿಡಾಪುಜಾ? ನಮ್ಮ ಮೀನು ಇಲ್ಲಿ ಕೂತಿದೆ. ಅದನ್ನು ಸರಿಯಾಗಿ ಮಧ್ಯೆ ಆಯ್ತಾ? ಅವು ಬಾಕಿಲ್ ಸರಿ ಮಾಡಲಿ. ಗಂಟೆ ಒಂಜರ ಏನಿ ಯಾನ ಒಕ್ಕ ಮಲ್ಪ ಇತ್ತೆ ಮೀನು ಫ್ರೆಶ್ ಉಂಡು. ಒನಸಾದ್ ಹಸ್ಬೆಂಡ್ ಮೀನು ಪತ್ತೊಂಬತ್ತೆರ್. ಗಂಟೆ ಒಂಜರೆ ಆದಿತ್ತನ. ಐಕ್ ಬುರ್ಚಿ ಬಯ್ಯಾಗೆ ಮಲ್ಪುಗ ಅಂದೇನಿ. ಯಾನ್ ಫ್ರಿಜ್ ದೀದ್ ಈತೆ ಬಯ್ಯಾಗ ಬಾಲೆನ್ ಶಾಲೆರ್ದ್ ಲೆತ್ತೊಂಬತ್ತದು ಯಾನ್ ಮೀನು ಮಲ್ತದು ಬಾಲೆಗ್ ಹೋಮ್ವರ್ಕ್ ಮಲ್ತೊಂದುಲ್ಲೆ. ಐಕ್ ಎಕ್ಸಾಮ್ ಅಂಚಾದ್ ಆಯನೊಟ್ಟಿಗೆ ಕುಲ್ಲೋಡು. ಶಾಲೆಡ್ ಟೀಚರ್ಸ್ನಕುಲು ಮಸ್ತ್ ಎಫರ್ಟ್ ಪಾಡುವೆರ್, ಬಟ್ ಐತೊಟ್ಟಿಗೆ ನಮಲ ಒಂಜಿ ಅಕ್ಲೆಗ್ ಸ್ಪಂದಿಸಾಂಡ ಖಂಡಿತ ನಮ್ಮ ಜೋಕುಲು ಪಿರ ಬೂರುಜ. ಅಂಚಾದ್ ಅಕ್ಲೆಗ್ ನಮ ಅತ್ ಸಪೋರ್ಟ್ ಮಲ್ಪೊಡು. ಶಾಲೆರ್ದ್ ಬತ್ತುದು ಫಸ್ಟ್ ಬ್ಯಾಗ್ ಚೆಕ್ ಮಲ್ಪುನೆರ್ದ್ ಪೂರ ಯಾನ್ ಕಂಪ್ಲೀಟ್ ತೂಪೆ. ನೋಟ್ಸ್ ಪೂರ ಕರೆಕ್ಟ್ ಇಜ್ಜಿಂಡ ಐನ್ ಪರ್ತುದು ಪೂರ ರಿಟರ್ನ್ ಬೇತೆ ಬರೆಪಾವೆ. ಯಾನ್ ಪನ್ನತ್ ನಿಕುಲು ಮಲ್ಪುಜರಂದತ್, ಇತ್ತೆದ ಎಜುಕೇಶನ್ ದ ಉಂದುವೇ ಬೇತೆ ಉಂಡು. ಐಕೋಸ್ಕರ ಅಕ್ಲೆಗ್ ಮಸ್ತ್ ಹೆವಿ ಬೂರುಂಡು. ಆ ಹೆವಿನ್ ನಮ ಕಮ್ಮಿ ಮಲ್ತಂಡ ಅಕ್ಲೆಗ್ಲ ಒಂಥರ ಮೈಂಡ್ ಫ್ರೆಶ್ ಆಪುಂಡು. ಐಕೋಸ್ಕರ ಯಾನ್ ಪನ್ನಿ.
ಮೀನುಗ್ ಕಡರ ಪಾಡ್ದ್ ಮುಲ್ಪ ಎನ್ನ ಬಾಲೆದೊಟ್ಟಿಗೆ ಡಿಸ್ಕಸ್ ಸರ್ಕಸ್ ಪೂರ ಆವೊಂದುಂಡು. ಅಂಚಾದ್ ಪೋಯಿ ನನ ಕಜಿಪು ಎಂಚ ತೂಕ. ಅರೆಪು ಕೊದ್ದೆರ್ ದೀತೆ. ಇತ್ತೆ ಮೀನ್ ಪಾಡೊಂದುಲ್ಲೆ. ಮೀನು ಮಾತ್ರ ಫ್ರೆಶ್ ಇತ್ತುಂಡು. ಯಾನ್ ಪಂತೆ ಫ್ರೆಶ್ ಮೀನ್ ಒಂಜಿ ರಡ್ಡ್ ಮೂಜಿ ಪಾಂಡಲ ಕಜಿಪು ಟೇಸ್ಟ್ ಆಪುಂಡು ಪಂದ್. ಅಂಚಾದ್ ಮೀನ್ ತೂದು ಖುಷಿ ಆಂಡ್. ಅಂಚ ಕಜಿಪುಲ ಟೇಸ್ಟ್ ಆವು ಪನ್ಪಿನ ಭರವಸೆ ಉಂಡು. ಅಂಚಾದ್ ತೂಕ ಕಜಿಪುರ ಕೊದಿದಾದ್. ಕಜಿಪು ನಿಜವಾದ ಮಸ್ತ್ ಲಾಯ್ಕ್ ಆತುಂಡು. ಸೊ ಎಂಕ್ ಬೊಕ್ಕ ವ್ಲಾಗ್ಸ್ ಕಂಟಿನ್ಯೂ ಮಲ್ಪರೆ ಆಯ್ಜಿ. ಈ ವ್ಲಾಗ್ಸ್ ನಾನು ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ಬಾಯ್.